ಹಾಯ್ ಎಲ್ರಿಗೂ ನಮಸ್ಕಾರ, welcome to my minivlog. ಇವತ್ತು ಎದ್ದ ತಕ್ಷಣವೇ ಮುಖ್ಯ ಹೊಡೆಯೋಣ ಅಂತ ಟ್ಯಾಕ್ಟ್ರಿನ ಏನೋ ರೆಡಿ ಮಾಡ್ಕೊತಾಯಿದ್ರು. ನಾನು ಅಷ್ಟೊತ್ತಿಗೆ ಎದ್ದು ಇವತ್ತು ಬಟ್ಟೆ ಒಣಗಾಕ್ಬಿಟ್ಟೆ. ಯಾಕೆ ಅಂದರೆ ಬಿಸಿಲು ಬೇರೆ ಇಲ್ಲ, ಒಣಗೋದು ಲೇಟ್ ಆಗುತ್ತೆ ಅಂತ ಒಗ್ದು ಒಣಗಾಕ್ಬಿಟ್ಟು ನಾನು ನಮ್ಮ ಆಂಟಿ ನಮ್ಮ ಅಜ್ಜಿ ಊರಿಗೆ ಹೋಗೋಣ ಅಂತ ಹೋದ್ವಿ. ನೋಡಿ, ಈ ಮನೆ ನಾನು ಚಿಕ್ಕದ್ರಲ್ಲಿ ನಮ್ಮ ಅಕ್ಕ, ನನ್ನ ತಮ್ಮ, ನಮ್ಮ ಆಂಟಿ ಮಕ್ಕಳು ಎಲ್ಲ ಇದ್ದಿದ್ದು ಅಜ್ಜಿ ತಾತನ ಮನೆ. ಆವಾಗ ತುಂಬಾ ಚೆನ್ನಾಗಿತ್ತು. ಈಗ ನಮ್ಮ ಅಜ್ಜಿ ಎಲ್ಲ ತೀರೋಗಿದ್ದಾರೆ. ಅದರಿಂದ ಮನೆ ಏನು ಇಲ್ವಲ್ಲ, ನಮ್ಮ ಮಾಮರೆಲ್ಲ ಬೆಂಗಳೂರಲ್ಲಿರೋದ್ರಿಂದ ಮನೆಯೆಲ್ಲ ಕ್ಲೀನಾಗಿಲ್ಲ. ನಮ್ಮ ತಾತ ಒಂದೇ ಇರೋದು. ನಮ್ಮ ತಾತನೂ ಏನು ಇಲ್ಲೇ ಇರೋಲ್ಲ, ನಮ್ಮ ಅಮ್ಮರ ಮನೇಲಿ ನಮ್ಮ ಆಂಟಿ ಮನೇಲೇ ಇರುತ್ತೆ. ಅದರಿಂದ ಯಾರೂ ಕ್ಲೀನು ಮಾಡೋಕ್ಕಾಗಲ್ಲ, ಹಬ್ದಲ್ಲಿ ಮಾತ್ರ ಕ್ಲೀನ್ ಮಾಡ್ಕೋತಾರೆ. ನಾವು ಇಲ್ಲೇ ಎಲ್ಲ ಹುಟ್ಟಿ ಬೆಳೆದಿದ್ದು, ಯಾರೂ ಇಲ್ಲ ಅಂತ ಎಲ್ಲ ಧೂಳು ಹತ್ತೋಗ್ಬಿಟ್ಟೈತೆ. ಮುಂಚೆ ಮನೆ ತುಂಬಾ ಚೆನ್ನಾಗಿತ್ತು. ಯಾರಾದರೂ ವಾಸ ಇದ್ದರೆ ಅಷ್ಟೇ ಮನೆ ಕ್ಲೀನಾಗೆಲ್ಲ ಇರೋದು. ನೋಡಿದ್ರೆ ಎಷ್ಟೋ ನೆನಪಾಗುತ್ತೆ ನಮ್ಮ ಅಜ್ಜಿ ಇದ್ದಿದ್ದು. ನಮ್ಮಜ್ಜಿ ಇಲ್ಲೆಲ್ಲ ಒಲೆಯಲ್ಲೆಲ್ಲ ಅಡುಗೆ ಮಾಡ್ತಿತ್ತು. ಗ್ಯಾಸಲ್ಲಂತೂ ಗ್ಯಾಸ್ ತಂದು ಕೊಟ್ಟಿದ್ರು ಮಾಡ್ತಿರಲಿಲ್ಲ. ಇದು ನಮ್ಮ ಮನೆ ಕೊಟ್ಟಿಗೆ. ತುಂಬಾ ನೆನಪುಗಳಿರುತ್ತೆ ಇಲ್ಲೆಲ್ಲ. ಅಜ್ಜಿ ಮನೆ ಅಂದರೆ ಎಷ್ಟೋ ಮೊಮ್ಮಕ್ಕಳಿಗೆ ತಂದೆ ತಾಯಿ ಜೊತೆ ಬೆಳೆದಿದ್ದಕ್ಕಿಂತ ಅಜ್ಜಿ ತಾತನ ಜೊತೆ ಬೆಳೆದಿರೋದೇ ಹೆಚ್ಚಾಗಿರುತ್ತೆ. ಇಲ್ಲಿ ನಮ್ಮ ಮನೆ ಮುಂದೆ ಇನ್ನೊಂದು ಗಿಡ ಇತ್ತು. ಇದನ್ನು ಸ್ಮೆಲ್ ಮಾಡಿದರೆ ಪಾರ್ಲೆಜಿ ಬಿಸ್ಕೆಟ್ ಸ್ಮೆಲ್ ಬರುತ್ತೆ. ಬರಬೇಕಾದ್ರೆ ಶುಂಠಿ ಹಾಕಿದ್ರು ನಮ್ಮ ಅಜ್ಜಿ ಊರಲ್ಲಿ, ತುಂಬ ಚೆನ್ನಾಗಿತ್ತು. ಈ ಸಲ ರೇಟ್ ಇದ್ದಂಗಿದ್ರೆ ಪಾಪ ತುಂಬಾ ಲಾಸ್ ಆಗುತ್ತೆ. ರೇಟ್ ಸಿಗಬೇಕು ಎಲ್ಲರಿಗೂ. ಅಲ್ಲಿಂದ ಬಂದು ನಮ್ಮ ಆಂಟಿ ಮನೆಗೆ ಹೋಗಿ ನಾನು ಈರುಳ್ಳಿ ಕೊಯ್ಕೊಟ್ಟೆ. ನಮ್ಮಮ್ಮ ಪುರುಸ್ಲಿ ಮಾಡಿ ಕೊಟ್ಟರು, ತಿನ್ಕೊಂಡ್ಬಂದೆ. ಅಲ್ಲಿಂದ ಬಸ್ ಇಳಿದು ಬಸ್ ಸ್ಟ್ಯಾಂಡಿಂದ ನಡ್ಕೊಂಬಂದೆ. ನಾವು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು, ಕರ್ಕೊಂಡು ವಾಪಸ್ ಮನೆಗೆ ಬಂದರು. ನೈಟ್ ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಹಾಕ್ಕೊಂಡೆ. ರೊಟ್ಟಿ ಬೆಳಗ್ಗೆ ಹೊತ್ತು ಹಾಕೋದ್ರೆ ಲೇಟ್ ಆಗುತ್ತೆ ಅಂತ ನೈಟ್ ಹೊತ್ತೇ ರೊಟ್ಟಿ ಹಾಕಿದೆ. ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಾಮೆಂಟ್ ಮತ್ತು ಯೂಟ್ಯೂಬಲ್ಲಿ subscribe ಮಾಡೋದನ್ನ ಮರಿಬೇಡಿ.